ನೋಡಿ ಎಷ್ಟು ಗುಂಡಿ ಅದಾವೆ. ಅಯ್ಯಪ್ಪ, ಬದ್ನೆಕಾಯಿ ಬಜ್ಜಿ ರೆಡಿ ಆಯ್ತು. ಇದಕ್ಕೆಲ್ಲ ಚಿಕನ್ ಮಸಾಲ, ಮಟನ್ ಮಸಾಲ ಹಾಕಿದೀವಿ ನಾವು ಅದಕ್ಕೆ.
ಸ್ವಾಗತಂ ಸುಸ್ವಾಗತಂ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿದ್ದೀನಿ ಅಂದರೆ, ನಿನ್ನೆ ಖಾಲಿ ಮಾಡ್ಕೊಂಡು ರಾತ್ರಿ ಬಂದಿದ್ದೆ. ಎಲ್ಲಿಗೆ ಬಂದಿದ್ದೆ ಅಂದರೆ ಸಾವನೇರಿಗೆ ಬಂದಿದ್ದೆ. ಸಾವನೇರಲ್ಲ ಗುರು, ಪಾರ್ಕಿಂಗ್ ಬಂದೀನಿ. ಇಲ್ಲಿ ಯಾಕೆ ಬಂದೀನಿ ಅಂದರೆ, ನಮ್ಮ ಟ್ರಾನ್ಸ್ಪೋರ್ಟ್ನವರು ಏನು ಹೇಳಿದ್ರು ಅಂದರೆ, ನೀನು ಅಲ್ಲೇ ಹೋಗ್ಬಿಡು, ಕೋಕ್ ಲೋಡಿಂಗ್ ಐತೆ, ಫೋನ್ ಮಾಡಿ ಹೇಳ್ತೀನಿ ಅಂತಂದರು. ಆಯಿತು ಅಂಥೇಳಿ ಬಂದ್ವಿ ಇಲ್ಲಿಗೆ. ಬಂದು ನೋಡಿದರೆ ನಿನ್ನೆ ಸಾಯಂಕಾಲ ಮಳೆ ಕೊಟ್ಲ ಕೊಟ್ಬಿಡ್ತು. ಫುಲ್ ಮಳೆ ಅಂದರೆ ಮಳೆ. ಗಾಡಿ ಓಡಾಡೋಕ್ಕೂ ಜಾಗ ಇಲ್ಲ ಗುರು. ಗಾಡಿ ಸೊನ್ನೆಗೆ ಕೆಸರು ಅಂದರೆ ಕೆಸರು. ಅದು ನಮ್ಮದು ಗಾಡಿ ಲೋಡಾಗಿ ಅಲ್ಲ, ಖಾಲಿಯಾಗಿ ಬಂದತೆ. ಇವತ್ತು ಕೋಕು 2 ಗಾಡಿಗೂ ಮಂಗಳೂರಿಗೆ ಐತೆ ಅಂತ ಹೇಳಿದರು. ಕೋಕು ಮತ್ತು DOC ಸಿಕ್ಕರೆ ಸಿಗ್ಬೋದು. ಇಲ್ಲಿದಾವೆ ನೋಡಿ ಗಾಡಿಗಳು. ಇಲ್ಲೊಂದೈತೆ, ಅಲ್ಲೊಂದೈತೆ, ಹಿಂದೆ ಬಳ್ಳಾರಿ ಗಾಡಿ ಐತೆ. ಆ ಗಾಡಿ ನಮ್ಮ ಸಬ್ಸ್ಕ್ರೈಬರ್ ಇರೋದು ಅಣ್ಣ ಅವಾಗಲೇ ಮಾತಾಡ್ಸಿದ್ರು ಬೆಳಿಗ್ಗೆ, ಸ್ವಾಮಿ ಅಣ್ಣ ನಿನ್ನ ಬರೀ ವೀಡಿಯೋದಾಗೆ ನೋಡೋದಾಯ್ತು ಅಂತೇಳಿ. ಬಾರಣ್ಣ ಟೀ ಕುಡಿಯೋಣ ಅಂದೆ. ಅವರು ಕುಕ್ಕಿಂಗ್ ಮಾಡ್ತಾಯಿದ್ದಾರೆ. ಇವಾಗ ನಾವು ಕುಕ್ಕಿಂಗ್ ಮಾಡಬೇಕು. ನಮ್ಮ ಗಾಡಿಗೆ ಯಾಕೋ ಲಿಫ್ಟು ಕೆಳಕ್ಕೆ ಇಳ್ದಿಲ್ಲ ಗುರು. ತಿರ್ಗಾ ರಾಡು ಅಡ್ಜಸ್ಟ್ ಮಾಡ್ಬೇಕಾಗುತ್ತೆ. ಇವಾಗ ಈ ಕೆಸರಾಗ ಯಾರು ಮಾಡ್ಕೊಂಡು ಕುತ್ಕೊಂತಾರೆ ಹೇಳಿ? ನೋಡಿಸ್ತೀನಿ, ತೋರಿಸ್ತೀನಿ ನೋಡಿ. ರೋಡ್ ಬಿಟ್ಟು ಎಷ್ಟು ಗ್ಯಾಪ್ ಐತೆ, 3 ಇಂಚ್ ಗ್ಯಾಪ್ ಐತೆ ನೋಡಿ ನೆಲ ಬಿಟ್ಟು. ಬಲೂನು ಫುಲ್ಲು ಕೆಳಗಿರ್ಬೇಕು ಇವು. ಖಾಲಿ ಗಾಡಿ ನೋಡೋಣ ಬಾರ ತಿಪ್ಪೇಶಿ, ಕುಕ್ಕಿಂಗ್ ಮಾಡೋಣ. ಬರ್ತೈತೆ ನೋಡ್ರಿ ನಮ್ದು ಆನೆ. ಇವನೇ ನಮ್ಮ ಆನೆ. ಏನು ಮಾಡೋಣ ಕುಕ್ಕಿಂಗು? ಹಾಂ, ಈ ಕಡೆನೂ ಫುಲ್ ಕ್ಲೀನ್ ಆಗೈತೆ. ಕ್ಲೀನೆಲ್ಲ ಕೆಸರು ಗುರು. ಬನ್ನಿ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಣ. ಏನು ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಏನು ಮಾಡೋಣ?
ಏನು ಮಾಡ್ತೀವಿ ನೋಡಿ.
ಹಾಂ, ಇಲ್ದುಗ್ಗಿ ಬೆಲ್ದಲ್ಲಿ ಮಾಡೋಣ. ಹಾಂ, ಕೆಸರಾಗೈತೆ, ಚಪ್ಪಲಿ ಕೆಳಗೆ ಬಿಡು. ಹೊಸ ಚಪ್ಪಲಿ ತಾಂಬರೋಣ ಹೋಗಿ. ಕಿತ್ಕೊಂಡು ಹೋಗ್ಬಿಟ್ಟು ನಾನು ಚಪ್ಪಲಿ. ಬದ್ನೆಕಾಯಿ ಬಜ್ಜಿ ಮಾಡೋಕ್ಕೆ ಎಲ್ಲ ಕೊಚ್ಚಿ ಇಕ್ಕಿದ್ನಿ. ಇದು ಬೆಂದಮೇಲೆ ನುಣ್ಣಗೆ ಹಾಕಿ ಇದು ಮಿಕ್ಸಿಗೆ ಹಾಕಕ್ಕೆ ಮಿಕ್ಸಿ ಇಲ್ಲ ಈತಲ್ಲ ಇದು.
ಇದನ್ನ ತಗೊಂಡು ಟಕ ಟಕ ಕುಟ್ಟಿ ರೆಡಿ ಮಾಡೋದೆ. ಇನ್ನು ಅನ್ನ ಮಾಡಿಲ್ಲ, ಪಾತ್ರೆ ಕೆಳಗೈತೆ ಕುಕ್ಕರ್. ಇವಾಗ ಇವು ಬೇಯಕ್ಕೆ ಒಂದು ಅರ್ಧ ಗಂಟೆ ಬೇಕು, ಯಾಕಂದ್ರೆ ಇದು ಭಾಳ ಸ್ಲೋ ಉರಿತೈತೆ ಒಲೆ. ಹಂಗಾಗಿ ನೋಡಿ, ಸೊ ಫುಲ್ ಕೆಸರು ಅಂದರೆ ಕೆಸರು, ಎತ್ಲಾಗ ಹೋದ್ರೂ ಇಳ್ದು ಓಡಾಡೋಕ್ಕಾಗಲ್ಲ. ಅದಕ್ಕೆ ಅಲ್ಲೇ ಭಾಳ ಲೇಟ್ ಆಗಿಬಿಟ್ಟೈತೆ ಇಷ್ಟೊತ್ತಿಗೆಲ್ಲ. ಅಣ್ಣಚ್ಚಿ ಗಾಡಿಯರೆಲ್ಲ ಉಣ್ತಾ ಇದ್ದಾರೆ. ಇಲ್ಲಿ ಪಕ್ಕದ ಗಾಡಿನಂತೂ ಸೀಟಿ ಹೊಡೆಸಿ ಊಟ ಉಣ್ತಿದ್ದಾನೆ ಈಗ ನೋಡಿ. ಈ ಗಾಡಿನ ಅಲ್ಲೇ ಉಂಡೆ ಬಿಟ್ಬಿಡ್ತಾನೆ. ಅಲ್ಲಿ ಕುಕ್ಕರ್ ಪಾತ್ರೆ ಇಟ್ಟಿದ್ದಾನೆ ನೋಡಿ ಮುಂದೆ. ನಾವಿನ್ನ ಉಂಡಿಲ್ಲ. ಹಿಂದ್ಗಡೆ ಗಾಡಿಗೆ ಸೀಟಿ ಹೊಡಿತಿದಾರೆ, ಅಲ್ಲಿ ಬಳ್ಳಾರಿ ಗಾಡಿಗೆ ಅಲ್ಲೇ ಉಣ್ತಿದಾರೆ. ನಾವಿನ್ನ ಇವಾಗ ಅಡುಗೆ ಮಾಡಕ್ಕೆ ಇಕ್ಕಿದೀವಿ ನೋಡಿ. ಬಜ್ಜಿ ಮಾಡ್ಬೇಕಾದ್ರೆ ಸಿಗ ಗುರು. ಇಲ್ಲೊಂದು BS3 ಗಾಡಿ ಕಾಣ್ತಿದೆ ನೋಡಿ, 14 ವೀಲು ನಮ್ಮ ಮುಂದೆ. ಹಗ್ಲೆಲ್ಲ ಸ್ಟಾರ್ಟ್ ಮಾಡಿ ಫುಲ್ ಹೊಗೆ ಎಬ್ಬರ್ಸ್ಬಿಟ್ಟ ನೋಡಿ. ರೇಸ್ ಮಾಡಿ ಸ್ಟಾರ್ಟ್ ಮಾಡಿ ರೇಸ್ ಮಾಡಬಾರ್ದು ಅಂದ್ರೆ ಇಂಜಿನ್ ಕೈಗೆ ಬಂದತ್ತೆ, ಬ್ಲಾಕ್ ಸ್ಮೋಕ್ ಬರ್ಬೇಕು, ವೈಟ್ ಸ್ಮೋಕ್ ಬರ್ತಾನೆ ಐತ್ ಸುಮ್ನೆ. ಹಿಂದಕ್ಕೆ ರಿವರ್ಸ್ ಹೊಡಿತದ ನೋಡಿ ಇವಾಗ ತೆಗೆದು ಹೊಗೆ ನಿಂತ್ಕಂತ. ನಮ್ಮ ಬದನೆಕಾಯಿ ಬೆಂದ್ವು, ಆಲೂಗಡ್ಡೆ ಬೇಯ್ಬೇಕಷ್ಟೇ. ಬೆಂದವ್ ಗುರು. ಟಮಾಟೆ ಹಣ್ಣು ಎಲ್ಲ ಬೆಂದವ್ ನೋಡಿ. ತಿಪ್ಪೇಶಿ ನಿಂತ್ಕೊಂಡು ಇವಾಗ ಕೆಲಸ ಕುಕ್ಕರ್ ತೊಳೆದು ಅನ್ನಕ್ಕಿದಷ್ಟೇ, ಏನು ಮಾಡ್ಬೋದು. 4 ಲೋಟ ಅಕ್ಕಿ ಹಾಕು, ಅಲ್ಲಿ 2 ಲೋಟ ಅಕ್ಕಿ ಹಾಕು, 4 ಲೋಟ ನೀರು ಒಯ್. ನಡಿ ಆ ಕಡೆಗೆ.
ಕಡೆಗೆ.
ನೋಡಿ ಫ್ರೆಂಡ್ಸ್, ಚಿಕನ್ ಮಸಾಲ ಯಾಕೆ ಬರ್ತೈತೆ? ಬದ್ನೆಕಾಯಿ ಬಜ್ಜಿ ರೆಡಿ ಆಯ್ತು. ಇದಕ್ಕೆಲ್ಲ ಚಿಕನ್ ಮಸಾಲ ಮಟನ್ ಮಸಾಲ ಹಾಕಿದೀವಿ ನಾವು, ಅದಕ್ಕೆ ಈ ಕಲರ್ ಬಂದಿರೋದು. ಮನೆಗೆ ಈ ಥರ ಎಲ್ಲ ಹಾಕಲ್ಲ, ನಮ್ಗೆ ಹೆಂಗ್ ಬೇಕಂಗೆ ಟೇಸ್ಟಿಗೆ ತಕ್ಕಂಗೆ ಮಾಡ್ಕೊಂಡು ಉಣ್ಣೋದು ನಾವು. ಅನ್ನನೂ ರೆಡಿ ಆಗೈತೆ. ಈಗೇನು ಬ್ಯಾಟಿಂಗ್ ಬಿಡ್ತಾ ಇರೋದೆ, ಬನ್ನಿ ನೀವು ಬ್ಯಾಟಿಂಗ್ ಮಾಡೋಣ. ಇದೊಂಚೂರು ಕುದ್ದೇಟಿಗೆ ಆಫ್ ಮಾಡೋದೆ ಗುರು. ಲೋಡಿಂಗ್ ಕನ್ಫರ್ಮ್ ಆಗೈತೆ ಎರಡು ಗಾಡಿಗೂ. ಇಲ್ಲಿಂದ 30 ಕಿಲೋಮೀಟರ್ ಹೋಗ್ಬೇಕು. ಎಲ್ಲಂದ್ರೆ ಛತ್ತೀಸ್ಗಢ ರೋಡ್ನಾಗೆ. ಲೋಡಿಂಗ್ ಎಲ್ಲಿಗಂದ್ರೆ ಕಲ್ಪತರ ನಾಡು ತುಮಕೂರ್ಗೆ. ಎರಡು ಗಾಡಿನೂ DOC ಹೋಗ್ತಾ ಇದೀವಿ ನೋಡಿ. ನನಗೆ ಅದಕ್ಕೆ ರಾತ್ರಿ ಇಲ್ಲಿಗೆ ಕರ್ಸಿದ್ದು, ಆಫೀಸ್ ಹತ್ರ ಬರ್ಬೇಡ ನೀನು ಅಲ್ಲಿ ಹೋಗು ಅಂತೇಳಿ. ಇನ್ನ ಸಾಮಾನು ಎತ್ತಿಡ್ತಿದ್ದಾನೆ. ನಮ್ಮ ಗಾಡಿ ಇಲ್ಲ ಐತ್ ನೋಡಿ. ಎರಡು ಗಾಡಿನೂ ಒಂದೇ ಜೊತೆಗೆ ಬಂದು ಜೊತೆಗೆ ಹೋಗ್ತಾ ಇದೀವಿ. ನಾನು ಟ್ರಾನ್ಸ್ಪೋರ್ಟ್ ನನ್ ಪಾಪ ಹೇಳ್ದ, ನೀನ್ ಬಾ ಇದಕ್ಕೆ ಹೋಗ್ಬಿಡು ಆ ಕಡೆಗೆ ಮಹಾಲಕ್ಷ್ಮಿ ಪಾರ್ಕಿಂಗಿಗೆ, ಅಲ್ಲೇ ಲೋಡಿಂಗ್ ಐತೆ ತುಮಕೂರಿಗೆ, ಇದಕ್ಕೆ ಮಂಗಳೂರಿಲ್ಲ ತುಮಕೂರು ಅಂತಂದು. ಒಟ್ಟು ಲೋಡ್ ಏನೋ ಸಿಕ್ತು. ಇವಾಗ ಹೋಗೋದೆ ಇಲ್ಲಿಂದ. 30 ಕಿಲೋಮೀಟರ್ ಐತೆ ಅಷ್ಟೇ ಫ್ಯಾಕ್ಟ್ರಿ ಲೊಕೇಶನ್ ನಮಗೆ. 30 ಕಿಲೋಮೀಟರ್ ಹೋಗಿ ಲೋಡ್ ಮಾಡ್ಕೊಂಡು ಇಲ್ಲೇ ಬರ್ಬೇಕು ವಾಪಸ್ಸು. ಈ ಪಾರ್ಕಿಂಗ್ ಒಳಗೆ ಡೀಸೆಲ್ ಹಾಕ್ಸೋಣ ಅಂದ್ರೆ ಜಾಮ್ ಆಗ್ಬಿಟ್ಟತೆ. ಪಾಪ ಅಣ್ಣನ ಗಾಡಿ ರಿವರ್ಸೇ ಹೋಗಂಗಿಲ್ಲ, ಆ ಕಡೆಗೆ ಹೋಗಿ ಹಾಕೋಗೋಣ ಹೋಗ್ತತೆ. ನಾವು ಮೇನ್ ರೋಡ್ಗೆ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು ಗುರು. ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಯ್ತು ಅಂದ್ರೆ ನಮಗೆ ನಾರಾಯಣ್ ಮೇನ್ಸಿನ ರೋಡು ಜ್ಞಾಪಕ ಬರ್ತತೆ, ಆ ಥರ ಐತೆ ಇಂಡಸ್ಟ್ರಿಯಲ್ ಏರಿಯಾದಾಗ ರೋಡು. ಅದೇ ರೋಡ್ನಾಗ ಹೋಗ್ಬೇಕು ಇವಾಗ ನಾವು ಮೇನ್ ರೋಡಿಗೆ ಹೋಗ್ಬೇಕಂದ್ರೆ. ತೋರಿಸ್ತೀನಿ ಬನ್ನಿ. ಇದು ಇಂಡಸ್ಟ್ರಿಯಲ್ ಏರಿಯಾ ನೋಡಿ.
ನಾಗ್ಪುರ್ ಇಂಡಸ್ಟ್ರಿಯಲ್ ಏರಿಯಾ ಅಂತಾರೆ ಇದನ್ನ, ಭಂಡಾರ ಇಂಡಸ್ಟ್ರಿಯಲ್ ಏರಿಯಾ ಅಂತಾರೆ. ಭಂಡಾರ ರೋಡ್ನಾಗ ಇರೋದು ಭಂಡಾರ ಇಂಡಸ್ಟ್ರಿಯಲ್ ಏರಿಯಾ. ನೋಡಿ ಎಷ್ಟು ಗುಂಡಿ ಅದಾವೆ. ಅಯ್ಯಯ್ಯಪ್ಪ, ಲೋಡ್ ಗಾಡಿ ಎಲ್ಲ ಸಿಕ್ಕಂತ ಆಗ್ತಿದ್ರಪ್ಪ ಪಕ್ಕ. ಏನ್ ಚೆನ್ನಾಗಿಲ್ಲ ಇಂಡಸ್ಟ್ರಿಯಲ್ ಏರಿಯಾ. ಎಲ್ಲೆಲ್ಲೆಲ್ಲಿ ಚೆನ್ನಾಗಿಲ್ಲ. ಚೆನ್ನಾಗಿರೋದು ಅಂದ್ರೆ ಬುಟ್ಟಿಬೋರಿ ಇಂಡಸ್ಟ್ರಿಯಲ್ ಏರಿಯಾ ಮಾತ್ರನೇ ಚೆನ್ನಾಗಿರೋದಂದ್ರೆ. ಆ ಕಡೆ ಹಿಂಗೋಲಿ ಇಂಡಸ್ಟ್ರಿಯಲ್ ಏರಿಯಾದಾಗನು ಹಂಗೆ ರೋಡ್ ಇರೋದು. ಇದಂತೂ ಬಾಬಾ ಬಾಬಾ ಸಿಕ್ಕಾಪಟ್ಲೆ ಗುಂಟಿ, ಕೆಸರು, ಕೆಸರಿನಾಗೆಲ್ಲ ವೀಲ್ ತಿರಿಕೆ ನಿಂತ್ಕಂತಾವ್ ಗಾಡಿಗಳು. ಇಲ್ಲಿ ಯಾರೋ ಇನ್ನ ಶೋ ಬೇರೆ ಕೊಡ್ತದಾನೆ ನಿಲ್ಸ್ಕೊಂಡು. ಅಡ್ರೆಸ್ ಕೇಳ್ತದಾನ ಗುರು ಪಾಪ, ಶೋ ಅಲ್ಲ ಶೋ ಕೊಡ್ತದಾನ ಅಂತ ನಾನು ಬೈತಾ ಇದ್ನೆ, ಅಡ್ರೆಸ್ ಕೇಳ್ತಾ ಇದ್ದಾನೆ. ನೋಡಿ ಈ ಇಂಡಸ್ಟ್ರಿಯಲ್ ಏರಿಯಾದಾಗ ಎಲ್ಲಿ ಹೋದ್ರು ಹಿಂಗೆ ಇರೋದು ರೋಡು. ನಾವು ಇಲ್ಲಿಂದ 1 ಕಿಲೋಮೀಟ್ರ್ ಹೋಗಿ ಲೆಫ್ಟಿಗೆ ಹೋದ್ರೆ ಮೇನ್ ರೋಡ್ ಸಿಗ್ತತೆ, ರಾಯ್ಪುರ್ ರೋಡ್ ಛತ್ತೀಸ್ಗಢ. ಅದೇ ರೋಡ್ನಾಗ ಹೋಗ್ಬೇಕಾಗಿರೋದು ಲೋಡಿಗೆ. ಬನ್ನಿ, ಇನ್ನು ಅದು ರೋಡ್ ಎಷ್ಟು ಜಾಮ್ ಐತೋ ಏನೋ, ಅಲ್ಲೆಲ್ಲ ಕೆಲಸ ಮಾಡ್ತಾರೆ. ಅಲ್ಲಿ ಮೇನ್ ರೋಡ್ನಾಗ ಹೋಗಿ ಸಿಗೋಣ. ಮೇನ್ ರೋಡಿಗೆ ಬಂದ್ವಿ ನೋಡಿ, ಇದೇ ರೋಡ್ನಾಗ ಹೋಗ್ಬೇಕಾಗಿರೋದು 35 ಕಿಲೋಮೀಟ್ರು. ಇದು ನಾಗ್ಪುರ್ ಕಲ್ಕತ್ತಾ ಹೈವೇ. ರಾಯ್ಪುರ್, ರಾಯ್ಗಢ, ಸಂಬಲ್ಪುರ್, ಖಡಗ್ಪುರ್ ಹೋಗಿ ಕಲ್ಕತ್ತಾ ಹೋಗ್ತತಿ ರೋಡು ಸೀದಾ. ನಾವ್ ಈ ರೋಡ್ನಾಗ 30 ಕಿಲೋಮೀಟರ್ ಅಷ್ಟೇ ಹೋಗ್ಬೇಕಾಗಿರೋದು. 30 ಕಿಲೋಮೀಟರ್ ಹೋಗಿ ಲೋಡ್ ಮಾಡ್ಕೊಂಡು ಮತ್ತೆ ಹಿಂಗೆ ವಾಪಸ್ ಬರ್ಬೇಕು. ಹಿಂಗೆ ಟ್ರಿಪ್ ಆದ್ರೆ ಚೆನ್ನಾಗ್ ಗುರು, ಬೇಗ ಬೇಗ. ಮೊನ್ನೆ ಗುಜರಾತ್ನಾಗ ಹೋಗಿ ಹಬ್ಬದ ಮುಂದ್ಗಡೆ ಆಲ್ಟೋ ಅಂದ್ರೆ ಆಲ್ಟೋ, ಇಲ್ಲಿನೂ ಆಲ್ಟಾಗಿ ಹೋಗಿದ್ದೆ. ಅಂದ್ರೆ ಲೋಡಿಂಗ್ ಒಂದ್ ಸ್ವಲ್ಪ ಡಲ್ ಇತ್ತು. ನಿನ್ನೆನೆ ಹೇಳಿದ್ದ ತುಮಕೂರಿಗೆ ಆಯ್ತೆ ಅಂತಂದು, ನಾಳೆ ಕನ್ಫರ್ಮ್ ಆಗುತ್ತೆ ಅಂತಂದು ಹೇಳಿದ್ದ, ಅದಕ್ಕೆ ಇತ್ತಾಗ ಬಂದಿದ್ದು. ಇಲ್ಲಾಂದ್ರೆ ಆಫೀಸ್ ಹತ್ರ ಹೋಗ್ತಿದ್ ನಾನು. ಮತ್ತೆ ಆಫೀಸಿಗೆ ಒಳಕ್ ಹೋದ್ರೆ ನೋ ಎಂಟ್ರಿ ಬೇರೆ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ. ನಮ್ ಡ್ರೈವರ್ ಯಾಕೋ ಫೋನ್ ಮಾಡ್ತಾ ಇದ್ದಾನೆ. ಫೈನಲಿ ಬಂದ್ವಿ. ಇಲ್ಲೆಲ್ಲ ಲೊಕೇಶನ್ ರೈಟಿಗೆ ತೋರಿಸ್ತಾ ಇತ್ತು, ಅದೇ ಫ್ಯಾಕ್ಟ್ರಿ ಗುರು, ರೈಟಿಗೆ ಕಾಣ್ತಿದೆ ನೋಡಿ. ಈ ಕಡೆ ಎಲ್ಲ ಭತ್ತ ಎಲ್ಲ ಗೋಧಿ, ಇದು ಭತ್ತ ಅಂತೀನಿ ನಾನು, ಗೋಧಿ ಗದ್ದೆ ಪಕ್ಕದಾಗಿರೋದು ಫ್ಯಾಕ್ಟ್ರಿ. ನಮ್ ಗಾಡಿ ಅಲ್ಲೇ ಗೇಟ್ನಾಗ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಅರ್ಜೆಂಟ್ನಾಗ ಬಂದೆ 80ರಾಗ ಅವನು. ನಾನು ಆರಾಮಾಗೆ ಬಂದೆ, ನೀನು ಹೋಗ್ತಾ ಇರೋ ನಾನು ಬರ್ತೀನಿ ಅಂತೇಳಿ. ವ್ಯೂ ಮಾತ್ರ ಸೂಪರ್ ಆಗಿ ಕಾಣ್ತಿದೆ ನೋಡಿ, ನೋಡಕ್ ಸೂಪರ್ ಆಗೂ ಇದೆ. ಬಿಸಿಲು ಮಾತ್ರ ಮೈ ಸುಡಂಗೈತೆ. ಇನ್ನ ಗೇಟ್ನಾಗ ಡಾಕ್ಯುಮೆಂಟ್ಸ್ ಕೊಡ್ಬೇಕೇನೋ ಗುರು, ನನ್ನ ಹತ್ರ ಜೆರಾಕ್ಸ್ ಬೇರೆ ಇಲ್ಲ, ಒರಿಜಿನಲ್ ಅದಾವೆ. ಫಸ್ಟು ಟೀ ಕುಡಿಯೋಣ, ಆಮೇಲೆ ಮುಂದಿನ ಕೆಲಸ ಉಳ್ದಿದ್ದು. ಹಾ ಓಕೆ ಅಕ್ಕ, ಬಂದಿವಿ. ಗೂಗಲ್ ಅಕ್ಕ ಇಲ್ಲಿಗೆ ಬಾ ಅಂತಂದ್ಲು, ಬಂದೀನಿ. ಸೈಡ್ ಒಳಗ್ ಜಾಗ ಐತಾ? ಇಲ್ಲೇ ರೋಡ್ ಮೇಲೆ ನಿಲ್ಸ್ಬೇಕಾ ಗಾಡಿ? ಗೊತ್ತಾ ಇಲ್ಲ, ಜಾಗ ಇಲ್ಲ ಗುರು, ರೋಡ್ ಮೇಲೆ ನಿಲ್ಸೋಣ. ನಿಲ್ಸಿ ಗೇಟ್ನಾಗ ಹೋಗಿ ಎಂಟ್ರಿ ಮಾಡಿಸಿ ಬರೋಣ ಬನ್ನಿ ಗುರು. ಅಲ್ಲಿಂದ ಬಂದು ಸೀದಾ ಗಾಡಿ ಒಳಗ್ ಇದು ಎಂಟ್ರಿ ಮಾಡಿಸಿ ಕಾಟ ಮಾಡಿಸಿ ಒಳಗ್ ಪಾಯಿಂಟ್ಗೆ ಹಾಕಿದ್ದೆ. ಇಲ್ಲೆಲ್ಲ ಲೋಡ್ ಆಗೋದು, ಆ ಕಡೆ ಪಾಯಿಂಟ್ನಾಗೆ ಲೋಡ್ ಆಗೋದು. ಆ ಗಾಡಿ ಲೋಡ್ ಆಗ್ತೈತೆ. 3 ಗಂಟೆ ಆಗೈತೆ, ಇವಾಗ ಲೋಡಿಗೆ ಬಿಟ್ಕೊಂಡಾರೆ. ಇಲ್ಲಿ ಇನ್ನೊಂದು ಗಾಡಿ ಬಿಡ್ಬೇಕಂತ ಕೇಳ್ಬೇಕು.
ಇಲ್ಲಿ ನನ್ನ ಗಾಡಿ ಐತೆ, ಒಳಕ್ಕೆ ಹೋಗಿ ಕೇಳೋಣ. ಇಲ್ಲಿ ಫ್ಯಾಕ್ಟ್ರಿ ಒಳಗೆ ಸೆಕೆ ಆಗ್ತೈತಂದ್ರೆ ಗುರು, ಸಿಕ್ಕಾಪಟ್ಲೆ ಸೆಕೆ ಆಗ್ತೈತೆ. ನನಗೆ ರಾಜಸ್ಥಾನ್ ನೆನಪು ಬಂದ್ಬಿಡ್ತು. ಅಷ್ಟು ಬಿಸಿಲು ಅಂದ್ರೆ ಬಿಸಿಲು ಗುರು. ನಾವು ಗಾಡಿ ಸೈಡ್ಗೆ ಹಾಕಿ ಮಕ್ಕಂಡಿದ್ವಿ ಅಂದ್ರೆ ಇದು ಕೂಲರ್ ಹಾಕ್ಕೊಂಡು ಊಟ ಮಾಡಿ ಆಮೇಲೆ ಅವರೇ ಬಂದು ಎಬ್ಬರಿಸಿ ಒಂದು ಗಾಡಿ ಲೋಡಿಗೆ ಕರೆದ್ರು. ಅಲ್ಲಿ ಲೋಡ್ ಆಗ್ತೈತೆ ಒಂದು ಗಾಡಿ, ಅದಾದಟ್ಟಿಗೆ ನಂದೇ ಆಗೋದು. ನಮ್ಮ ಎರಡು ಗಾಡಿ ಇರೋದು. ನನ್ನ ಗಾಡಿ ಲೋಡ್ ಮಾಡ್ತಾರೋ ಇಲ್ಲೋ ಅನ್ನೋದು ಡೌಟಿನ ಮೇಲೆ ಇದ್ದೀನಿ, ಗೊತ್ತಾಗುತ್ತೆ. ಆ ಗಾಡಿ ಅಲ್ಲೇ ಹೈಟೆಕ್ ಲೆವೆಲ್ ಆಗೈತೆ, ಇನ್ನೇನು ಮೇಲೆ ಹಾಕೋದಷ್ಟೇ. ಬೆಲ್ಟ್ನಾಗ ಬರುತ್ತಲ್ಲ, ಫಸ್ಟ್ ಹೈಟೆಕ್ ಲೆವೆಲ್ ಹಾಕ್ಕೊಂಡು ಆಮೇಲೆ ಹೈಟ್ ಹಾಕೋದು. ನೋಡಿ ತೋರಿಸ್ತೇನೆ ನೋಡಿ, ಹೈಟೆಕ್ ಲೆವೆಲ್ ಹಾಕಿದ್ದಾರೆ. ಅದಾದಮೇಲೆ ಮೇಲೆ ಹಾಕೋದು ಮೂರು ನಿಟ್ಟು, ಗೊತ್ತಾಗುತ್ತೆ. ಆಮೇಲೆ ಅಲ್ಲಿ ಹಾಕ್ಕೊಂಡು ಈ ಕಡೆ ಪಾಯಿಂಟಿಗೆ ತರ್ಬೋದು. ಅಲ್ಲಿ ಸ್ವಲ್ಪ ಚೀಲದ ಒಳಗೆ ಫುಲ್ ಧೂಳು ಅಂದರೆ ಧೂಳು ಗುರು. ಅಲ್ಲಿ ಗಾಡಿ ಹತ್ರ ಹೋಗೋಕ್ಕಾಗ್ತಿಲ್ಲ, ಅಷ್ಟಕ್ಕೊಂದು ಧೂಳು. ನಾವು ಅದಕ್ಕೆ ಲೋಡಿಗೆ ಹೋದಿತ್ತಾಗೆ ವೀಡಿಯೋ ಮಾಡೋದು ಅವೆಲ್ಲ ಸ್ವಲ್ಪ ಕಮ್ಮಿ ಮಾಡೋದು. ಯಾಕಂದರೆ ಕೆಲವು ಫ್ಯಾಕ್ಟ್ರಿನಾಗೆ ವೀಡಿಯೋ ಮಾಡೋಕೆ ಅಬ್ಜೆಕ್ಷನ್ ಇರ್ತತೆ, ಇರಲ್ಲ ಅಂತ ಹೇಳಕ್ ಬರಲ್ಲ. ನಾವು ವೀಡಿಯೋ ಮಾಡಿದ್ರೆ ಅವ್ರು ಬೈಬೋದು. ಅದಕ್ಕೆ ನಮ್ಮ ಫ್ಯಾಕ್ಟ್ರಿ ಒಳಗೆ ಎಲ್ಲನ ಲೋಡ್ಗೆ ಹೋಗಿತ್ತಾಗ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡೋದು. ಕೆಲವು ಕಡೆ ಮಾಡೋದೇ ಇಲ್ಲ, ನೋ ಅಬ್ಜೆಕ್ಷನ್ ಇರುತ್ತೆ. ಅದಕ್ಕೆ ವಿಡಿಯೋ ಮಾಡೋದು ಕಮ್ಮಿನೇ. ಮತ್ತು ನಮ್ಮ ಎದುರಿಗೆ ಒಟ್ಟಿದೆ ನೋಡಿ, ಆಂಧ್ರದಿಂದ ತಂದಿರೋದು ಇದು, ಭತ್ತದ ಒಟ್ಟಿದು. ಆಂಧ್ರ ಗಾಡಿ ತುಂಬ್ಕೆ ಬರ್ತಾರಲ್ಲ ಅದು ಇದು. ಆ ಗಾಡಿನೂ ಆತಂದ್ರೆ ನಂದು ಆಗುತ್ತೆ. ನೋಡೋಣ ಎಷ್ಟೊತ್ತಾಗ್ತತ್ತೋ ಏನೋ, ವೆಯ್ಟ್ ಮಾಡೋಣ. ಬಿಸಿಲು ಇಳ್ದತೆ. ಇನ್ನು ಹಗ್ಗ ಟಾರ್ಪಲ್ ಹಾಕೋದು ಬೇರೆ ಐತೆ ನಮ್ದು ಪಿಕ್ಚರು. ಹಗ್ಗ ಟಾರ್ಪಲ್ ಅವ್ರು ಹಾಕ ಇನ್ನು ಅವರು ಬರಲ್ಲ ಅಂತಿದ್ರು, ನಮ್ಮ ಕೈಲಿ ಆಗಲ್ಲ ಹಾಕ್ಕೊಡ್ ಬರ್ರಿ ಅಂತ ಹೇಳಿದ್ ನಾನು. ಒಬ್ಬನ್ ಬರ್ತೀವಂತಿದ್ರು. ಹಂಗೇನಾದ್ರು ಆತಂದ್ರೆ, ಬಂದಿಲ್ಲ ಅಂದ್ರೆ ನಾವೇ ಸೈಡ್ಗೆ ನಾವೇ ಹಾಕ್ಯಂಡ್ರಾತು, ಎರಡು ಗಾಡಿಯವ್ರನ್ನು ಸೇರಿ ಇಬ್ರು. ನನ್ನ ಗಾಡಿ ಲೋಡಿಗೆ ಬಿಟ್ಟು ಅವ್ನ ಗಾಡಿ ಹಾಕೋದು. ಅವ್ನ ಗಾಡಿ ಹಾಕೋಷ್ಟೊತ್ತಿಗೆ ನನ್ನದು ಲೋಡ್ ಆಗುತ್ತೆ. ಆಮೇಲೆ ಸೈಡ್ಗೆ ಹಾಕಿ ಕಾಟ ಮಾಡಿಸ್ಕೊಂಬಂದು ಒಂದೊಂದು ಸಿಂಗಲ್ ಹಗ್ಗ ಹಾಕ್ಕೊಂಡು ಕಾಟ ಮಾಡಿಸ್ಕೊಂಬರೋದು. ಕಾಟ ಮಾಡಿಸ್ಕೊಂಬಂದು ಇಲ್ಲೇ ಜಾಗ ಐತೆ ಸೈಡಿಗೆ ಹಾಕೋದು. ಇಲ್ಲಾಂದ್ರೆ ಕಾಟದ ಹತ್ರನೂ ಹಾಕ್ಬೋದು ಟಾರ್ಪಲ್ಲು. ನೋಡೋಣ ಎಲ್ಲ ಆಗ್ತೈತೆ, ಅಲ್ಲಿ ಟ್ರೈ ಮಾಡೋಣಂತೆ. ಬನ್ನಿ ಲೋಡಿಗೆ ಬಿಡೋಣ ಫಸ್ಟ್. ನೋಡಿ ಲೋಡ್ ಆಗ್ತಿದೆ ಹಿಂದೆ, ಇನ್ನೊಂದು ಸ್ವಲ್ಪ ಐತೆ, ಇನ್ನೊಂದು ಅರ್ಧ ಗಂಟೆಗೆ ಆಗ್ತೈತೆ. 6 ಗಂಟೆ ಆಯ್ತು. ಟೀ ಕುಡಿಯೋಣ ಅಂತ ಹೊರಟಿದ್ದೀವಿ. ನಮ್ಮ ಗಾಡಿ ಇಲ್ಲ ಹಂಗೆ ನಿಂತತೆ, ಅಲ್ಲೇ ಆಗ್ಬೋದು ಲೋಡ್ ಮೋಸ್ಟ್ಲಿ. ಅದು ಇದು ಮಿಷಿನ್ ಅಲ್ಲೇ ಐತೆ. ಚೀಲ ಇಲ್ಲಿ ಭಾಳ ತುಂಬಿಟ್ಟಿದ್ದಾರೆ, ಮೋಸ್ಟ್ಲಿ ಇಲ್ಲಿಗೆ ಎಳ್ಕೊಂಬರ್ಬೋದೇನೋ ನೋಡೋಣ. ಹೈಟ್ ಭಾಳ ಆಯ್ತು ಅದು, 14 ಅಡಿ ಹೈಟ್ ಆಗೈತಲ್ತಿಪ್ಪ. ನಾವು ಟೀ ಕುಡ್ದು ಬರೋಷ್ಟೊತ್ತಿಗೆ ಲೋಡ್ ಮಾಡ್ತಾರಲ್ಲೇ, ನಿನ್ನ ಗಾಡಿ ಸೈಡ್ಗೆ ಹಾಕಿ ಹೋಗೋಣ. ಹಾಂ, ಕಾಟ ಮಾಡಿಸ್ಕೊಂಡು ಬಾ ಹೋಗಿ ಇಲ್ಲಿಗೆ. ಹಗ್ಗ ಟಾರ್ಪಲ್ ಹಾಕಕ್ಕೆ ಅವ್ರಿಗೆ ಹೇಳೋದು.
ಹಾಂ, ಕ್ಯಾಬಿನ್ ತುಂಬ ಟಾರ್ಪಲ್ ಅದಾವ ಈ ಗಾಡಿಯಾಗೆ, ಒಂದು ನಾಲ್ಕೈದು. ನಮ್ಮ ಗಾಡಿಗೆ ಟಾರ್ಪಲ್ಲೇ ಕಾಣಲ್ಲ ನೋಡ್ ಗುರು, ಹಲ್ದಿ ಟಾರ್ಪಲ್ ಒಂದೇ ಕಾಣೋದು, ಎರಡೇ ನಾನು ಇಟ್ಕೊಳೋದು. ಜಾಸ್ತಿ ಇದ್ರೆ ಕಿತ್ ಬಿಸಾಕ್ಬಿಡ್ತೀನಿ ಟಾರ್ಪಲ್, ನನಗೆ ಹಾಕಕ್ಕಾಗಲ್ಲ. ಪ್ಲಾಟ್ಫಾರಮ್ಗೆ ಹಾಕಕ್ಕೊಂದು, ಮೇಲೆ ಹಾಕಕ್ಕೆ ಎರಡು ಇಟ್ಕೊಂಡಿನಿ, ಆ ಕೋಕಿಗೆ ಹಾಕೋ ಚಿಂದಿ ಇಟ್ಕೊಂಡಿನಿ ನೋಡಿ ಅಷ್ಟೇ. ಇವನ್ ಗಾಡ್ಯಾಗಂತೂ ಫುಲ್ ಬರೀ ಟಾರ್ಪಲ್ ಇದಾವೆ. ಟೂಪ್ ಹೋಗಿದಾವ ಕಾಣಲ್ಲ ಡಮ್ಮಿನಾಗೆ, ಅವು ಲಿಫ್ಟ್ನಾಗೆ ಕೊಯ್ದು ಕಟ್ಟಲೆ ಅಲ್ಲಿಗೆ. ಗುರು 6 ಗಂಟೆಗೆ ಲೋಡಿಗೆ ಬಿಟ್ಕೊಂಡಾರೆ. 6 ಗಂಟೆಗೆ ಎಷ್ಟು ಕತ್ಲಾಗೈತೆ ನೋಡಿ ಇಲ್ಲಿ. ಇದು ಯಾವುದೋ ಒಂದು ಮಿಷಿನ್ ಬೇರೆ ಗೊರ್ರು ಅಂತ ಐತೆ ಆ ಕಡೆ ಮಕ್ಕೆ. ಇವಾಗ ಬಿಟ್ಕೊಂಡಾರೆ. 1 ಗಂಟೆ ಗುರು ಬೆಲ್ಟ್ನಾಗ ಬರೋದು ಲೋಡ್ ಆಗುತ್ತೆ, ಏನು ಟೆನ್ಷನ್ ಇಲ್ಲ. ಹಗ್ಗ ಟಾರ್ಪಲಿಂದ ಇರೋದು ನೋಡೋಣ. ಹೇಳಿದ್ದೀನಿ ಅವ್ರಿಗೆ ಹಾಕ್ಕೊಡ್ತೀನಿ ಅಂದಾರೆ, ಹಾಕಿಲ್ಲ ಅಂದರೆ ಅವ್ನಿಗೆ ಹೇಳಿದ್ದೀನಿ ನೀನೆಲ್ಲ ಇದು ಬಿಟ್ಕೊಂಡಿರೋ ಟಾರ್ಪಲ್ಲು ಬಂದು ಹಗ್ಗ ಹಾಕೋಣ ಅಂತಂದು. ಏನು ಟೆನ್ಷನ್ ಇಲ್ಲ ಗುರು, ಇಬ್ಬರು ಒಂದೊಂದು ಗಾಡಿಗೆ ನಿಂತ್ಕೊಂಡು ಹಾಕ್ಯಂಡ್ರೆ ಮುಗ್ದೇ ಹೋಯ್ತು. ಏ ಭಯ್ಯ ಪಟ್ಗಾಯ ಬೋರಿ ಫಟ್ಗಾಯ ನಿಚ್ಚ ಬೇಗ್ನ. ಅರ್ಧೋಗಿರೋ ಚೀಲ ಎಲ್ಲ ಸೈಡ್ಗೆ ಹಾಕ್ತಾನೆ ಗುರು, ಸಾಲ್ಟೇಜ್ ಬರಲಿ ಅಂತಂದು. ಫಸ್ಟು ಹೈಟೆಕ್ ಲೆವೆಲ್ ಮಾಡ್ತಾರೆ. ಕತ್ರಿ ಹೊಡಿಯೋಕೆ ಹೇಳಿದ್ನಿ, ಕತ್ರಿ ಹೊಡೆದ್ರೆ ಚೀಲ ಸೈಡಿಗೆ ಬರೋಲ್ಲ ಗುರು. ಇಲ್ಲಾಂದರೆ ಇವ್ರು ಮಾಡೋ ಲೋಡಿಗೆ ನಾವು ಹೊಡೆಯೋ ಹೊಡೆತಕ್ಕೆ ಹಗ್ಗ ಲೂಸಾಗಿ ನಿಟ್ಟೆ ಕಡೆಗೆ ಬಂದ್ಬಿಡ್ತದೆ ಪ್ಲಾಸ್ಟಿಕ್ ಚೀಲ. ಅಲ್ಲಿ ದುರ್ಗದಾಗ ಗೋಣಿ ಚೀಲ ತುಂಬ್ತೀವಿ, ದುರ್ಗ ತುಮಕೂರಿಂದ ಅಲ್ಲೇನು ಸೈಡಿಗೆ ಬರಲ್ಲ ಅದು. ಹಂಗಾದ್ರೂ ಬರ್ತತೆ, ಪ್ಲಾಸ್ಟಿಕ್ ಚೀಲ ಸೈಡಿಗೆ ಬಂದ್ಬಿಡ್ತಾವೆ. ಏನು ಮಾಡ್ತೀರಾ, ಅಲ್ಲಿ ದುರ್ಗದಾಗ ಈ ಥರ ಲೋಡ್ ಮಾಡಲ್ಲ, ದುರ್ಗ ತುಮಕೂರಿನಾಗೆ ಲೋಕಲ್ ಅಮಾಲ್ರು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇದು ಎಕ್ಸ್ಟ್ರಾ ಕತ್ರಿ ಹೊಡ್ಸೋಕೆ 300 ರೂಪಾಯಿ. ಫಸ್ಟು ಹೈಟೆಕ್ ಲೆವೆಲ್ ಹಿಂದಕ್ಕನ್ನು ಹಾಕ್ಕೊಂಡು ಹೋಗ್ತಾರೆ, ಆಮೇಲೆ ಒಂದೇ ಸಲ ಮೇಲೆ ಲೆವೆಲ್ ಮಾಡ್ತಾರೆ. ಹೋಗಿ ಕಾಟ ಮಾಡಿಸ್ಕೊಂಡು ಬರೋದಷ್ಟೇ. ಕಾಟ ಮಾಡಿಸ್ಕೊಂಡು ಇಲ್ಲಿಗೇನು ಬರೋದು ಬೇಕಿಲ್ಲ, ಅಲ್ಲೇ ಸೈಡ್ಗೆ ಹಾಕಿದ್ರಾತು. ಹಗ್ಗ ಟಾರ್ಪಲ್ ಹಾಕಕ್ಕೆ ಇನ್ನು ಅವನಿಗೆ ಫೋನ್ ಮಾಡಿ ಕೇಳಬೇಕು ಎಷ್ಟು ಬಂತು ಏನು ಅಂತೇಳಿ. 14 ಅಡಿ ಮೇಲೆ ಹೈಟ್ ಐತಿ ಇದು. ಈ ರೋಡ್ನಾಗ ಹೈಟಿಂದ ಏನು ಟೆನ್ಷನ್ ಇಲ್ಲ ನಮಗೆ. ಹೈಟೆಕ್ ಎಲ್ಲ ಹೊರಗೆ ಬಂದ್ಬಿಟ್ಟದಲ್ಲೇ, ಆಂಗ್ಲಾರ್ ಮುರಿದು ಹೋಗ್ತಾವ ಕಣ. ಹಿಂದೆ ಒಂದು ಬೆಲ್ಟ್ ಹಾಕ್ಬೇಕಾಗಿತ್ತು, ಫಸ್ಟ್ ಪಟ್ಟಿ ಹಾಕ್ಯಳಲ್ಲ ಹೋಗಿ. ಹೈಟೆಕ್ ಎಲ್ಲ ಹೊರಗೆ ಬಂದ್ಬಿಟ್ಟೈತೆ ಗುರು ಹಿಂದ್ಗಡೆ. ಒಂದು ನಾಲ್ಕು ಹಿಂದೆ ಎರಡು ಬೋಲ್ಟ್ ಹಾಕಿಲ್ಲ ಅವನು. ಲೇ ತಿಪ್ಪೇಶೆ, ಆ ಪಟ್ಟಿ ಹಾಕ್ಯಳ ಹಿಂದಕ್ಕಲೇ ಫಸ್ಟು. ಅದನ್ನೆಲ್ಲ ದುರ್ಕೋಗಿ ಸರಿ ಮಾಡಿಸ್ಕೊಂಡು ನೋಡು ಎಷ್ಟು ಹೊರಗೆ ಬಂದತ್ ಬಾಡಿಯಿಂದ ಹೈಟೆಕು. ಇದು ಕರೆಕ್ಟಾಗಿ ಬಂದೈತೆ 35 ಟನ್ನು. ಇಲ್ಲೊಂದು ಬೆಲ್ಟ್ ಹಾಕಿದಾನಲ್ಲ, ಈ ಥರ ಹಿಂದೆ ಒಂದು ಬೆಲ್ಟ್ ಹಾಕಿದ್ರೆ ಹೈಟೆಕ್ ಓಪನ್ ಆಗ್ತಿದ್ದಿಲ್ಲ. ಅದು ಪಟ್ಟಿ ಐತೆ ಹಾಕೋದು ಈ ಗಾಡಿಗೆ, ಹಾಕೊಂಡಿಲ್ಲ ಅಷ್ಟೇ ಅವನು. ಅವೆಲ್ಲ ಹೈಟೆಕ್ ಎಲ್ಲ ನೋಡ್ ಗುರು, ಎಷ್ಟು ಹೊರಕ್ಕೆ ಬಂದೈತೆ ಹೈಟೆಕ್ಕು. ಅಂದರೆ ಅವನಿಗೆ ಈ 3 ಬೋಲ್ಟ್ ಕುಂದ್ರಸಕ್ಕೆ ಬಂದಿಲ್ಲ, ಆಂಗ್ಲರ್ ಬೇರೆ ಕಟ್ಟಾಗಿದ್ದಾವೆ, ಅದಕ್ಕೆ ಹಂಗೆ. ದುರ್ಗಕ್ಕೆ ಹೋಗಿ ಎಲ್ಲ ರೆಡಿ ಮಾಡಿಸ್ಬೇಕು ಫಸ್ಟು ನೋಡಿ.